ಕ್ಷೇತ್ರ ಭೇಟಿ, ವಿವಿಧ ಕ್ಷೇತ್ರಗಳನ್ನು ಒಂದು ದಿನದಲ್ಲಿ P M Shri ಯೋಜನೆಯಲ್ಲಿ ನಮಗೆ ಅನುವು ಮಾಡಿಕೊಟ್ಟ ಅನುದಾನದ ಮೂಲಕ ನಾವು ಆ, ಈ ದಿನ ಸೂಕ್ತ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಕ್ಷೇತ್ರ ಭೇಟಿಗಾಗಿ ಹೊರಟಿದ್ದೇವೆ ಮೇಡಮ್, ಪ್ಲೀಸ್.
ನಮ್ಮ ಸಂತೆಕಟ್ಟೆ ಹಾಗೂ ಕುಕ್ಕೆಹಳ್ಳಿ ಶಾಲೆಯವರು ಮೊದಲಿಗೆ ನೋಡಿದ್ದು, ಆನಂತರ ದೇಸಿ ಹಾಗೂ ವಿದೇಶಿಯ ಹಣ್ಣಿನ ಸಸಿಗಳನ್ನು ನೋಡುತ್ತಾ, ಕಲಿಯುತ್ತಾ, ಅದರ ಬಗ್ಗಿನ ಮಾಹಿತಿಯನ್ನು ಕೇಳುತ್ತಾ, ಹಾಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳುತ್ತಾ, ನಂತರ ಕಲಿತಿದ್ದು ಕಸಿ ವಿಧಾನಗಳ ಬಗ್ಗೆ. ಹಲವು ವಿಧದ ಕಸಿ ವಿಧಾನಗಳ ಬಗ್ಗೆ ಕಲಿಯುತ್ತಾ ಮತ್ತೆ ಹೊರಟಿದ್ದು ಔಷಧೀಯ ಸಸ್ಯಗಳ ಮಾಹಿತಿ ಬಗ್ಗೆ. ಮನೆಯಲ್ಲಿ ಕೈತೋಟ ಮಾಡುವುದರ ಬಗ್ಗೆ ಕಲಿಯುತ್ತಾ ನಂತರ ಹೊರಟಿದ್ದು ಕೆರೆಯ ಮಳೆ ನೀರಿನ ಕೊಯ್ಲು ಕೆರೆಯ ಹತ್ತಿರ.
ಉದ್ಯೋಗಕ್ಕೆ ಏನು ಬೇಕಾದ ಕಲಿಕೆ ಕಲಿಕೆ ಆದದ್ದು ಅವರದ್ದು ಇಂಜಿನಿಯರಿಂಗು. ಆದರೆ ಅವರು ಈ ನರ್ಸರಿ, ಮಣ್ಣಿನ ಮಡಿಲಿಗೆ ಬರಬೇಕು, ಅದರಲ್ಲಿ ಸಂತೋಷ ಕಾಣಬೇಕು, ಈ ಥರ ಕೃಷಿ ಉದ್ಯಮ ಮಾಡಬೇಕು ಅನ್ನುವ ಖುಷಿಯಿಂದ ಆ, ಆ ಉದ್ಯೋಗವನ್ನು, ಲಕ್ಷಾಂತರ ರೂಪಾಯಿ ತಿಂಗಳಿಗೆ ಸಂಬಳ ಬರುವ ಉದ್ಯೋಗವನ್ನು ಬಿಟ್ಟು ಇದಕ್ಕೆ ಬಂದಿದ್ದಾರೆ, ಮಣ್ಣಿಗೆ ಬಂದಿದ್ದಾರೆ. ಮಣ್ಣಿನ ಜೊತೆ ಕೆಲಸ ಮಾಡ್ತಿದ್ದಾರೆ. ಮಣ್ಣಿನ ಜೊತೆ ಕೆಲಸ ಮಾಡಿದ್ರೆ ಮಾತ್ರ ಅಲ್ಲಿ
ಗಿನ್ನೆಸ್ ಬುಕ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ ಇವರು. ಯಾವುದ್ರಲ್ಲಿ? ರೂಬಿಕ್ ಕ್ಯೂಬ್ ಆರ್ಟ್ ಅನ್ನ ಬಳಸಿಕೊಂಡು ವ್ಯಕ್ತಿಗಳ ಮತ್ತು ಬೇರೆ ಬೇರೆ ವಿಷಯಗಳನ್ನ ಅವರು ಚಿತ್ರಿಸ್ತಾರೆ ಡ್ರಾಯಿಂಗ್ ರೂಬಿಕ್ ಕ್ಯೂಬ್ ಅಲ್ಲಿ. ಸೊ ಅದು it's not too easy, ತುಂಬಾ ಟಫ್ ಆಕ್ಟ್ ಅದು. ಬಟ್ ಅವ್ರು ತುಂಬಾ ಚೆನ್ನಾಗಿ ಅದನ್ನ ಮಾಡಿ ವರ್ಲ್ಡ್ ಅಲ್ಲಿ, ವಿಶ್ವ ಮಟ್ಟದಲ್ಲಿಯೇ ನಮ್ಮ ಊರಿನ ಹೆಸರನ್ನ ಒಮ್ಮೆ ಇದು ಮಾಡಿದ್ದಾರೆ, ಶೈನ್ ಮಾಡಿದ್ದಾರೆ. So congratulations for that, sir, from on behalf of our institution.
Thank you. ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಿ? ಇದು ಏನ್ ನೀರು ಗೊತ್ತುಂಟಾ? ಬೋರ್ವೆಲ್ ನೀರಲ್ಲ, ಮಳೆ ನೀರು. Correct, very good.
Depth ಎಷ್ಟಿದೆ ಸರ್?
ಇದರ ಡೆಪ್ತ್ ಹದಿನಾರು ಅಡಿ ಇದೆ, ಸಿಕ್ಸ್ಟೀನ್ ಫೀಟ್. ಎಪ್ಪತ್ತೈದು ಲಕ್ಷ ಲೀಟರ್ ನೀರು. ಅಂದ್ರೆ ಹದ್ ಹತ್ತು ಎಕರೆ ಹನ್ನೆರಡು ಎಕರೆ ಜಾಗ ಇರೋರಿಗೆ, ಹತ್ತು ಎಕರೆ ಅಂದ್ರೆ ನೀವು ನಮ್ಮ ಆ, ಜಾಗ ನೋಡಿರ್ಬೋದು, ಈಗ ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದ್ರಿ, ಅಷ್ಟು ಕೃಷಿ ಮಾಡ್ಲಿಕ್ಕೆ ಈ ನೀರು ವರ್ಷ ಇಡೀ, ಅಂದ್ರೆ ಒಂದು ಮಳೆಗಾಲ ಕಳೆದ ನಂತರ ಇನ್ನೊಂದು ಮಳೆಗಾಲ ಬರುವ ತನಕ ಸಾಕಾಗ್ತದೆ.
ಕೇಳಿಸ್ಕೊಳ್ಳಿ.
ಅದಕ್ಕೆ ಒಂದು ಮೋಟಾರ್ ಹಾಕಿದ್ದೀವಿ ಅಲ್ಲಿ, ಫ್ಲೋಟಿಂಗ್ ಫ್ಲೋಟಿಂಗ್ ಇದೆ ಅಲ್ಲ ಅಲ್ಲಿ ಡ್ರಮ್, ಅದ್ರ ಕೆಳಗಡೆ ಒಂದು ಪಂಪ್ ಇದೆ.
ಒಂದು ತೇಲಾಡ್ತದಲ್ಲ ಡ್ರಮ್ಮು.
ಆ ಪಂಪ್ ಇಂದ ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಅಲ್ಲ, ಇದು gate valves. Normal gate valve ನೋಡಿದೀರಾ? ನಿಮ್ಮ ನಿಮ್ಮ ತೋಟಗಳಲ್ಲಿ, ಮನೆಗಳಲ್ಲಿ ಗೇಟ್ ವಾಲ್ ನೋಡಿದಿರಾ?
ಹಾ.
ಹೀಗೆ ರೈಟ್ ಲೆಫ್ಟ್ ತಿರುಗಿಸುವಂತದ್ದು, ಓಪನ್ ಕ್ಲೋಸ್ ಮಾಡ್ಲಿಕ್ಕೆ.
ಹಾ, ಹೌದು.
ಇದು ಆಟೋಮ್ಯಾಟಿಕ್ ಆಗಿ ಓಪನ್ ಕ್ಲೋಸ್ ಆಗುವಂತಹ ವಾಲ್ವ್ಸ್. ಓಕೆ, ಇದರಲ್ಲಿ ಆಟೋಮ್ಯಾಟಿಕ್ ಅಂಡ್ ಮ್ಯಾನುವಲ್ ಎರಡು ಆಪ್ಷನ್ ಇದೆ. ಅಲ್ಲಿ ಒಂದು ಸಣ್ಣ ನಾಚ್ ಅಂತ ಇದೆ ಈ ಭಾಗದಲ್ಲಿ, ಅಲ್ಲಿ ಆಟೋ, ಮ್ಯಾನುವಲ್ ಮತ್ತೆ ಆಫ್ ಅಂತ ಇದೆ. ಇದೇನ್ ಮಾಡ್ತದೆ ಹೇಳಿದ್ರೆ, ಇದರಲ್ಲಿ ಒಂದು ಎಲೆಕ್ಟ್ರಿಕ್ ಕನೆಕ್ಷನ್ ಇದೆ, ಇಲ್ಲಿಂದ ವಾಪಸ್ ಅಲ್ಲಿ ಸ್ಟಾರ್ಟರ್ಗೆ ಒಂದು ಕನೆಕ್ಷನ್ ಇದೆ. ಸೊ ನಾವು ಮೊಬೈಲ್ ಆಪ್ ಅಲ್ಲಿ ಗೇಟ್ ವಾಲ್ ನಂಬರ್ ಐದು ಆನ್ ಅಂತ ಕೊಟ್ರೆ ಒಂದು ಎರಡು ಮೂರು ನಾಲ್ಕು ಐದು, ಐದನೇ ನಂಬರ್ ಗೇಟ್ ವಾಲ್ ಆನ್ ಆಗ್ತದೆ. ಸೊ ಇಲ್ಲೊಂದು ಕೆಂಪು ಕಲರ್ ಟ್ಯಾಂಕ್ ಕಾಣ್ತದಲ್ಲ, ಏನದು?
ಏನದು?
ಹಾ, ಹೇಳಿ.
ಗ್ಯಾಸ್ ಅದು
ಫಿಲ್ಟರ್.
ಫಿಲ್ಟರ್, ಸ್ಯಾಂಡ್ ಫಿಲ್ಟರ್ ಅಂತ ಹೆಸರು. ಅದರಲ್ಲಿ ಮರಳಿದೆಲ್ಲ ಹೊಯ್ಗೆ, ಅದರ ತರದ್ದು ಪಾರ್ಟಿಕಲ್ಸ್ ಇರ್ತದೆ, ಹೊಯ್ಗೆ ತರದ್ದೇ ಒಂದು ಪಾರ್ಟಿಕಲ್ಸ್ ಇರ್ತದೆ. ಅದೇನ್ ಮಾಡ್ತದೆ ಹೇಳಿದ್ರೆ ಶುದ್ಧೀಕರಣ ಪ್ರಾಸೆಸ್ ಏನಾಗ್ತದೆ, ಅಲ್ಲಿಂದ ನೀರು ಬರ್ತದೆ, ಅದರಲ್ಲಿ ಪಾಚಿಯೋ ಅಥವಾ ಬೇರೆ ಹುಳ ಕೀಟ ಏನೇ ಇದ್ರೂ ಕೂಡ ಅದು ನೀರನ್ನ ಇಲ್ಲಿ ಬರುವಾಗ ಈ ಗೇಟ್ ವಾಲಿಗೆ ಹೋಗುವಕ್ಕಿಂತ ಮೊದಲು ಅದನ್ನ ಪ್ಯೂರಿಫೈ ಮಾಡ್ತದೆ, ಪ್ಯೂರಿಫಿಕೇಶನ್ ಆಗ್ತದೆ. ಆ ಪ್ಯೂರಿಫೈ ಆಗಿದ್ದು ಅಂದ್ರೆ ವೇಸ್ಟ್ ವಾಟರ್ ಇದೆಯಲ್ಲ, ಆ ವೇಸ್ಟ್ ವಾಟರ್ ಅನ್ನ ಅಲ್ಲಿ ಅಲ್ಲಿ ಆ ಕಣಿಯಲ್ಲಿ ನಿಮ್ಗೊಂದು ಎಕ್ಸ್ಟ್ರಾ ಪೈಪ್ ಕಾಣ್ತದೆ, ಅದರಲ್ಲಿ ಫ್ಲಶ್ ಔಟ್ ಆಗ್ತದೆ, ಅಂದ್ರೆ ಅದನ್ನ ಹೊರಗೆ ಹಾಕ್ತದೆ. ಸೊ ಕಸ ಕಡ್ಡಿ ಅಥವಾ ಇನ್ಸೆಕ್ಟ್ಸ್, ಹುಳ ಕೀಟ ಏನೇ ಇದ್ರೂ ಕೂಡ ಹೊರಗಡೆ ಹೋಗ್ತದೆ, ಗೇಟ್ ವಾಲ್ ಬರುದಿಲ್ಲ. ಇಡೀ ತೋಟದಲ್ಲಿ ಎಲ್ಲಿ ಕೂಡ ಗೇಟ್ ವಾಲ್ ಬ್ಲಾಕ್ ಆಗುದಿಲ್ಲ. ಇಲ್ಲಿ ನಿಮ್ಗೆ ಮೀಟರ್ ರೀಡಿಂಗ್ ಕಾಣ್ತದೆ. ಇದೇನ್ ಗೊತ್ತಾ? Pressure reader, pressure sensor. Okay, reading ಮತ್ತು ಸೆನ್ಸಿಂಗ್ ಎರಡು ಒಟ್ಟಿಗೆ ಆಗ್ತದೆ. ಈ ಪ್ರೆಷರ್ ಸೆನ್ಸರ್ ಇರುವ ಕಾರಣ ಇದೇನ್ ಮಾಡ್ತದೆ ಹೇಳಿದ್ರೆ, ಪೈಪ್ ಅಲ್ಲಿ ಎಲ್ಲಿಯಾದ್ರೂ ಒಡೆದು ಹೋಗುವ ಚಾನ್ಸ್ ಇದ್ರೆ, ಅಂದ್ರೆ ಪ್ರೆಷರ್ ಹೆಚ್ಚಾಗಿ ಬ್ಲಾಸ್ಟ್ ಆಗ್ತದೆ ಅಥವಾ ಒಡೆದು ಹೋಗ್ತದೆ. ನೀವು ತೋಟದಲ್ಲಿ ಅಥವಾ ಮನೆಯಲ್ಲಿ ನೋಡಿರ್ಬೋದು, ಪಂಪ್ ಇದು ಪ್ರೆಷರ್ ಜಾಸ್ತಿ ಆದಾಗ ಪೈಪ್ ಅಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲದಿದ್ದಾಗ ಏನಾಗ್ತದೆ,
ಹೋಗ್ತದೆ.
ಬ್ಲಾಸ್ಟ್ ಆಗ್ತದೆ ಅಲ್ವಾ? ನೆಲದ ಅಡಿಗೆ ಬ್ಲಾಸ್ಟ್ ಆದ್ರೆ ನೀರಲ್ಲಿಂದ ಹೊರಗೆ ಬರ್ತದೆ, ನೀರು ವೇಸ್ಟ್ ಆಗ್ತದೆ, ಪ್ಲಸ್ ಕೆಲಸ ಕೂಡ ಡಬಲ್ ಆಗ್ತದೆ. ಸೊ ಇದು ಪ್ರೆಷರ್ ಸೆನ್ಸರ್ ಏನ್ ಮಾಡ್ತದೆ ಹೇಳಿದ್ರೆ, ಯಾವುದೇ ರೀತಿಯಾದ ಪ್ರೆಷರ್ ಫ್ಲಕ್ಚುಯೇಷನ್ ಬಂದಾಗ ಸಿಗ್ನಲ್ ಕೊಡ್ತದೆ. ಇಲ್ಲಿ ಸಿಗ್ನಲ್ ಕೊಟ್ಟಿದ ಇದನ್ನ ನೀರನ್ನ ವಾಪಸ್ ತಕೊಂಡೋಗಿ ಪ್ರೆಷರ್ ಸಸ್ಟೈನಿಂಗ್ ವಾಲ್ವ್ ಅಂತ ಇದೆ, ಅಂದ್ರೆ ಪ್ರೆಷರ್ ಸರಿಪಡಿಸುವ ಒಂದು ವಾಲ್ವ್, ಅದರಲ್ಲಿ ವಾಪಸ್ ಕೆರೆಗೆ ಹೋಗಿ ಬೀಳ್ತದೆ. ನೀರು ವೇಸ್ಟ್ ಆಗುದಿಲ್ಲ, ನಮಗೆ ಯಾವ ಎಕ್ಸ್ಟ್ರಾ ಕೆಲಸ ಕೂಡ ಇಲ್ಲ. ಲಾರೆನ್ಸ್ ಅಂಡ್ ನ್ಯೂಟ್ಸನ್ ಅಂತ ಇದೆ, ನೋಟ್ ಮಾಡ್ಕೊಳ್ಳಿ, ಆಮೇಲೆ ನೀವು ಬರ್ಕೊಳ್ಬೇಕಾಗ್ತದಲ್ಲ. So L and K, L and K
pen ತಂದಿದ್ದೀರಲ್ಲ ಮಗ, ಬರ್ಕೊಳ್ಳಿ. L and K L.
ಆ ಸಿಸ್ಟಮ್ ಅನ್ನ ಇಲ್ಲಿ ಅಳವಡಿಸ್ಬಿಡ್ತಾರೆ. ಆ ಕಂಪನಿಯ ಎಕ್ವಿಪ್ಮೆಂಟ್ಸ್ ಅನ್ನ ಇಲ್ಲಿ ಬಳಸಿರ್ತೇವೆ.
ಅದು ಮಳೆ ನೀರಿನ L and.
ಸಂತೆಕಟ್ಟೆಯ ಅರವತ್ಮೂರು ವಿದ್ಯಾರ್ಥಿಗಳು, ಆ, ಕುಪ್ಪೆಹಳ್ಳಿಯ ಐವತ್ತೊಂಬತ್ತು ವಿದ್ಯಾರ್ಥಿಗಳು, ಎರಡು ಶಾಲೆಯಿಂದ ಮೂವರು ಶಿಕ್ಷಕರು ನಾವು ಹೊರಟು ಬಂದಿದ್ದೇವೆ. ಬರುವ ಮೊದಲೇ ನಾವು ಈಗಾಗಲೇ ಆ, ಮೊದಲಾಗಿ ನಮ್ಮ ಭೇಟಿ Annapoorna ಆ, Nursery ಯನ್ನು ಭೇಟಿ ಮಾಡುವುದು. ಎಳೆಯರು ನೀವು ಎಳೆಯ ಗಿಡಗಳನ್ನು ಪರಿಚಯ ಮಾಡಿಕೊಂಡು ಅಲ್ಲಿ ಇಲ್ಲಿರುವಂಥ ಎಲ್ಲ ಫಲ ಪುಷ್ಪ ಇತ್ಯಾದಿ ಆ, ಸಾಂಬಾರು ವಸ್ತುಗಳನ್ನು ಉತ್ಪತ್ತಿ ಮಾಡುವಂಥ ಗಿಡಗಳ ಬಗ್ಗೆ ತಿಳ್ಕೊಂಡು ಅವುಗಳು ನಮ್ಗೆ ಯಾಕೆ ಬೇಕು, ಅವುಗಳನ್ನು ಹೇಗೆ ಆ, ಇಲ್ಲಿ ತಯಾರಿ ಮಾಡ್ತಾರೆ, ಅದನ್ನು ನಾವು ಮನೆಗಳಲ್ಲಿ ಹೋಗಿ ನೆಟ್ಟು ಪೋಷಿಸಿ ಅದರ ಪ್ರಯೋಜನ ಹೇಗೆ ಪಡಿಬಹುದು, ಪ್ರಕೃತಿಗೆ ಏನು ಲಾಭ ಅನ್ನುವ ವಿಚಾರವನ್ನು ಇದರ ಮಾಲಕರಾದ ಪ್ರಸಾದ್ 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 ಭಟ್ರವರು, ಅವರ ಸುಪುತ್ರ ಆ, ಪೃಥ್ವೀಶ್ ಭಟ್ ನಮ್ಮ ಜೊತೆಗಿದ್ದಾರೆ. ನಾವು ಈ ಕ್ಷೇತ್ರವನ್ನ ಮೊದಲಾಗಿ ಭೇಟಿ ಮಾಡಿಕೊಂಡು ಕೊಂಡದ್ದಕ್ಕೆ ತುಂಬಾ ನಮಗೆ ಹೆಮ್ಮೆ ಇದೆ. ಎಷ್ಟೊಂದು ವಿಷಯ ಸಿಕ್ಕಿದಲ್ಲ ಅಲ್ವಾ? ಹೌದು, ನಮ್ಮ ಮನೆಯಲ್ಲಿ ನಾವು ಇಲ್ಲಿಯ ಸ್ಥಳೀಯ ಸಸ್ಯಗಳು, ಆ, ನಮ್ಮ ಆ, ಹೊರ ರಾಜ್ಯದ ಸಸ್ಯಗಳು ಮತ್ತು ವಿದೇಶದ ಸಸ್ಯಗಳನ್ನು ಕೂಡ ನೋಡಿದೆವು. ನೋಡಿದ್ರೆ ನೀವು? ಹೌದು, ವಿದೇ ವಿದೇಶದ ಹಣ್ಣಿನ ಗಿಡಗಳನ್ನು ನೋಡಿದೆವು. ಅವು ಆ, ಯಾಕೆ ಬರೀ ವಿದೇಶದಲ್ಲಿ ಆಗುವಂಥದ್ದಲ್ಲ, ಅವು ನಮ್ಮ ನೆಲದಲ್ಲಿ ಆಗುವಂಥ ಹಣ್ಣಿನ ಗಿಡಗಳನ್ನು ಮಾಡಿದ್ದಾರೆ. ನಮ್ಮ ಮನೆಗಳಲ್ಲಿ ಹೋಗಿ ನಾವು ನಮ್ಮ ಪೇರೆಂಟಿಗೆ ಹೇಳಬೇಕು, ಇಂತಿಂಥ ವ್ಯವಸ್ಥೆ ಇದೆ, ಇಂಥ ಗಿಡಗಳಿವೆ. ಟಿಶ್ಯೂ ಕಲ್ಚರ್ ನೋಡಿದ್ರಲ್ಲ, ಬಾಳೆಯನ್ನ ಟಿಶ್ಯೂ ತೆಗೆದು ಅದನ್ನು ಡೆವಲಪ್ ಮಾಡಿ ಈ ಗಿಡಗಳನ್ನು ಬಹಳ ಬೇಗ ಒಂದು ಹತ್ತು ಹನ್ನೊಂದು ತಿಂಗಳಿಗೆ ಬಾಳೆಗೊನೆ ಕೊಡುವಂಥ ವ್ಯವಸ್ಥೆ. ಆ ಥರ ಎಲ್ಲ ಹಣ್ಣುಗಳು ಹಾಗೆ ಎಲ್ಲ ಕಾಲದಲ್ಲೂ ಆಗುವಂಥ ಆಲ್ ಸೀಸನ್ ಫ್ರೂಟ್ಸ್ ಕೂಡ ನೋಡಿದ್ರಿ. ಮೇಣ ಇಲ್ಲದ ಹಲಸಿನ ಹಣ್ಣನ್ನು ಕೊಡುವಂಥ ಗಿಡಗಳನ್ನು ನೋಡಿದ್ವಿ. ಇವೆಲ್ಲ ನಮಗೆ ನಮ್ಮ ನಮ್ಮ ಮನೆಗಳಲ್ಲಿ ಇಲ್ಲ. ನಾವು ತಕೊಂಡೋಗಿ ನಟ್ಟರೆ ನಮ್ಗೆ ಅದರ ಪ್ರಯೋಜನ ಪಡೀಲಿಕ್ಕೆ ಆಗ್ತದೆ. ಮನೆಗಳಲ್ಲಿ ಹೋಗಿ ಹೇಳಿ, ಇಂಥದ್ದೊಂದು ಗಿಡ ತರಬೇಕು ಅಮ್ಮ ಅಪ್ಪ, ನನ್ನ ಹೆಸರಲ್ಲಿ ಒಂದು ನೆಡ್ ನಡ್ತೇನೆ ನಾನು, ಇಂಥ ಹಣ್ಣು ಬರ್ತದೆ ಅಂತ ಹೇಳಿದರೆ ನೀವು ಇಲ್ಲಿ ಬಂದದ್ದಕ್ಕೆ ಸಾರ್ಥಕ ಆಗ್ತದೆ. ಯಾಕಂದ್ರೆ ಅದನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದು. ಹಾಗೆ ವಿಶೇಷವಾದ ಟೆಕ್ನಾಲಜಿಯಲ್ಲಿ ಅದನ್ನು ತಿಳಿಲಿಕ್ಕೆ ಕೂಡ ಆಯಿತು. ನಾವು ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅವರು ಇಂಜಿನಿಯರ್ ಆದ್ದರಿಂದ ಅವರ ತಲೆಯನ್ನು ಓಡಿಸಿ ಅಂತ ಟೀಮನ್ನು ತರಿಸ್ಕೊಂಡು ಬಹಳ ವಿಶೇಷವಾದ ನೀರು ಸಂರಕ್ಷಣೆ ಮತ್ತು ಕಡಿಮೆ ವ್ಯಯದಲ್ಲಿ, ಕಡಿಮೆ ವೆಚ್ಚ ವೆಚ್ಚದಲ್ಲಿ ಅದನ್ನು ನಿರ್ವಹಣೆ ಮಾಡುವಂಥ ಎಲ್ಲ ವ್ಯವಸ್ಥೆ, ಆ, ತಾಂತ್ರಿಕವಾದ ಯಾವ ದೋಷಗಳು ಬಾರದ ರೀತಿಯಾದ ವ್ಯವಸ್ಥೆಗಳನ್ನು ನಾನು ನಮ್ಗೆ ಗೊತ್ತೇ ಇರಲಿಲ್ಲ, ನಿಜವಾಗಿ ನನಗೆ ಗೊತ್ತಿರಲಿಲ್ಲ ಈ ಥರ ವ್ಯವಸ್ಥೆಗಳಿವೆ. ಇವನ್ನೆಲ್ಲ ನಾವು ನೋಡ್ಲಿಕ್ಕೆ ಆಯ್ತು. ಈ ಎಲ್ಲ ಅನುಭವವನ್ನು ಕೊಟ್ಟಂತ ಈ Annapoorna Nursery ಯ ಆಮ್, ಪ್ರಸಾದ್ ಭಟ್ರು ಹಾಗೂ ಅವರ ಸುಪುತ್ರ ಮತ್ತು ಅವರ ಆ, ಇಡೀ ಕುಟುಂಬಕ್ಕೆ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ ಅತ್ಯಂತ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಮಕ್ಕಳಿಗೆ ಎಳೆಯ ವಯಸ್ಸಿನಲ್ಲಿಯೇ ಕೃಷಿ ಹಾಗೂ ಪರಿಸರದ ಬಗ್ಗೆ ಮಾಹಿತಿ ನೀಡುವುದು ಅತಿ ಅಗತ್ಯ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಹಾಗೆ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿಗಾಗಿ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.